ಎಲ್ಲರಿಗೂ ನಮಸ್ಕಾರ, ಡಿ ಡಿ ಟಿವಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈಗ ಕಾಲ ಹೇಗಿದೆ ಅಂದ್ರೆ, ಸ್ಮಾರ್ಟ್ ಫೋನ್ ಇಲ್ಲಾಂದ್ರೆ ಟೈಮ್ ಪಾಸ್ ಆಗಲ್ಲ, ಸ್ಮಾರ್ಟ್ ಫೋನ್ ಅಂದ್ರೆ ಜೀವನನೇ ಇಲ್ಲ, ಮೈಂಡ್ ಬ್ಲಾಕ್ ಆಗುತ್ತೆ ಅನ್ನೋ ಸ್ಥಿತಿಗೆ ಬಂದ್ಬಿಟ್ಟಿದ್ವಿ ಖಂಡಿತವಾಗ್ಲೂ ಎಲ್ಲರೂ. ಈಗ ಸ್ಮಾರ್ಟ್ ಫೋನ್ ಯೂಸ್ ಆಗ್ಬೇಕಂದ್ರೆ ಖಂಡಿತವಾಗ್ಲೂ ನೆಟ್ವರ್ಕ್ ಬೇಕೇ ಬೇಕು. ಅದು ಈಗ ಫೋರ್ ಜಿ ಫೈವ್ ಜಿ ಅಂತಾನೆ ಬರ್ತಾನೆ ಇದೆ. ಈ ಟೈಮಲ್ಲಿ ಅವರು ಫೈವ್ ಜಿ ಮಾಡ್ತೀವಿ, ಇನ್ನು ಅದಕ್ಕಿಂತ ಸ್ಪೀಡ್ ಆಗಿ ನೆಟ್ವರ್ಕ್ ಕೊಡ್ತೀವಿ ಅಂತ ಹೇಳಿ ಹಲವಾರು ಕಂಪ್ನಿಗಳು ಆ ಪ್ರೈಸ್ ನ ಇನ್ಕ್ರೀಸ್ ಮಾಡ್ತಾ ಇದೆ, ಆ ರೇಟ್ ನ ಇನ್ಕ್ರೀಸ್ ಮಾಡ್ತಾ ಇದೆ. ಕೇವಲ ಒಂದೇ ಒಂದು ಇದಕ್ಕೆ ಜಿಯೋ ಅಂತ ಎಕ್ಸಾಂಪಲ್ ತಗೊಂಡಾಗ ಹತ್ತರಿಂದ ಇಪ್ಪತ್ನಾಲ್ಕು ಪರ್ಸೆಂಟ್ ಒಂದೇ ಸಲ ಇನ್ಕ್ರೀಸ್ ಮಾಡಿದೆ. ಇಂಟರ್ನೆಟ್ ಪ್ಯಾಕೇಜ್ ಆಗಲಿ, ಇಲ್ಲ ಟಾಕ್ ಟಾಕ್ ಟೈಮ್ ಪ್ಯಾಕೇಜ್ ಆಗಲಿ, ಯಾವುದೇ ಒಂದು ವಿಷಯ ಅಂತ ಬಂದಾಗ. ಆದ ಕಾರಣ ಅಂತ ವಿಷಯಗಳು ಬಂದಾಗ ಏನಾಗುತ್ತೆ ಅಂದ್ರೆ, ನಾವಿಲ್ಲಿ ಆಲೋಚನೆ ಮಾಡೋ ವಿಷಯ ಏನಂದ್ರೆ, ಪ್ರೈವೇಟ್ ಕಂಪ್ನಿಗಳು ಮೊದಲನೇ ಬಾರಿಗೆ ನಮಗೆ ಆಫರ್ ಕೊಡ್ತಾರೆ. ಹತ್ತು ರೂಪಾಯಿ ಅಲ್ಲ, ಒಂದ್ ರೂಪಾಯಿ ಜಿ ಬಿ, ಎರಡು ರೂಪಾಯಿ ಜಿ ಬಿ ಅಂತ ರೀತಿ ಎಲ್ಲ ಆಫರ್ಸ್ ಎಲ್ಲ ಕೊಡ್ತಾರೆ. ಆಮೇಲೆ ಏನ್ ಮಾಡ್ತಾರೆ ಅಂದ್ರೆ, ಅವರು ಗಣನೀಯವಾಗಿ ತುಂಬಾ ಇನ್ಕ್ರೀಸ್ ಮಾಡ್ತಾ ಬರ್ತಾ ಇರ್ತಾರೆ ಆ ಆಫರ್ಸ್ ಅನ್ನ. ಈಗ ಏನಾಗ್ತಾ ಇದೆ ಅಂದ್ರೆ, ಖಂಡಿತವಾಗ್ಲೂ ಇಂಥ ಒಂದು ಏರ್ಟೆಲ್ ಆಗ್ಲಿ, ಐಡಿಯಾ ಆಗ್ಲಿ, ವೊಡಾಫೋನ್ ಆಗ್ಲಿ, ಒಂದಾನೊಂದು ಟೈಮ್ ಅಲ್ಲಿ ಇನ್ನೂರು ರೂಪಾಯಿ ಒಂದು ಜಿ ಬಿ ಒಂದು ಜಿ ಬಿ ಕೊಡ್ತಾ ಇತ್ತು. ಆ ಟೈಮಲ್ಲಿ ಇದನ್ನೇ ಕ್ಯಾಚ್ ಮಾಡಿದ ಮುಖೇಶ್ ಅಂಬಾನಿ ಅವರು ಜಿಯೋ ತಗೊಬಂದು, ಆ ಟೈಮಲ್ಲಿ ಏನಾಯ್ತಂದ್ರೆ, ಗಣನೀಯವಾಗಿ ಯಾವಾಗಾದ್ರೂ ಜಿಯೋ ಬಂದು ಸಕ್ಸಸ್ ಆಗಿ ಕಡಿಮೆ ರೇಟ್ಗೆ ಇಂಟರ್ನೆಟ್ ಆಗಲಿ ಟಾಕ್ ಟೈಮ್ ಅಲ್ಲಿ ಕೊಡ್ತಾ ಬಂತು, ಆಟೋಮೆಟಿಕ್ ಆಗಿ ಅದೇ ಟೈಮಲ್ಲಿ ಇವರು ಏರ್ಟೆಲ್ ಆಗಲಿ, ವೊಡಾಫೋನ್ ಆಗಲಿ, ಐಡಿಯಾ ಆಗಲಿ ಕಡಿತ ಮಾಡ್ತಾ ಬಂದ್ರು. ಈಗ ಅದೇ ಸಿಚುವೇಶನ್ ಜಿಯೋಗೆ ಬರುತ್ತಂದ್ರೆ ಖಂಡಿತಲೂ ತಪ್ಪಾಗಲ್ಲ ಸ್ನೇಹಿತರೆ. ಏನಕ್ಕಂದ್ರೆ ನೋಡಿ, ಮೊದಲೇದಾಗಿ ನಮ್ಮ ಬಿ ಎಸ್ ಎನ್ ಎಲ್ ಅಂತ ಹೇಳ್ತೀವಿ, ಖಂಡಿತವಾಗ್ಲೂ ತುಂಬಾ ಹಿಂದೆ ಇದೆ B S N L. B S N L ಯಾರು ಯೂಸ್ ಮಾಡಲ್ಲ, ಹಾಗೆ ಈಗೆಲ್ಲ ಮಾತಾಡೋ ಟೈಮಲ್ಲೇ ಈಗ ಯಾವಾಗಾದ್ರೆ ಜಿಯೋ ಆಗ್ಲಿ, ಏರ್ಟೆಲ್ ಆಗ್ಲಿ, ಐಡಿಯಾ ಆಗ್ಲಿ, ವೊಡಾಫೋನ್ ಆಗ್ಲಿ ಅಮೌಂಟ್ ಅನ್ನು ಟಾಕ್ ಟೈಮ್ ಅನ್ನು ಇನ್ಕ್ರೀಸ್ ಮಾಡ್ತಾ ಬಂತು. But B S N L ಮಾತ್ರ ಯಾವುದೇ ಇನ್ಕ್ರೀಸ್ ಮಾಡಿಲ್ಲ. ಈಗ ಅದೇ ಟೈಮಿಗೆ ಟಾಟಾ ಕಂಪ್ನಿಯವರು ಜೈ ಕೈ ಜೋಡಿಸಿದ್ದಾರೆ ಸ್ನೇಹಿತರೆ, ಖಂಡಿತವಾಗ್ಲೂ. ಯಾಕಂದ್ರೆ ಟಾಟಾ ಅನ್ನೋದು ದೇಶದಲ್ಲಿ ಅತ್ಯುತ್ತಮವಾದ ಒಂದು ಕೊಡುಗೆ ಇದೆ. ಎಲ್ಲರೂ ಬಿಸ್ನೆಸ್ ತರ ಆಲೋಚನೆ ಮಾಡಿದ್ರೆ ಟಾಟಾ ಕಂಪ್ನಿಯವರು ಮಾತ್ರ, ರತನ್ ಟಾಟಾ ಅವರ ಮಾತ್ರ. ಏನಕ್ಕಂದ್ರೆ ದೇಶ ಉದ್ಧಾರ ಆಗ್ಲಿ, ದೇಶ ಚೆನ್ನಾಗಿಲ್ಲ ಅಂತ ಪ್ರೈವೇಟ್ ಕಂಪ್ನಿಗಳೆಲ್ಲ ಆಲೋಚನೆ ಮಾಡಿ ಯಾವ್ದಾದ್ರು ಒಂದು ಕಂಪ್ನಿ ಇದೆ ಅಂದ್ರೆ ಅದು ಕೇವಲ ಟಾಟಾ ಮಾತ್ರ. ಆ ಟಾಟಾನೇ ಈಗ ಬಿ ಎಸ್ ಎನ್ ಎಲ್ ಜೊತೆ ಕೈ ಜೋಡಿಸಿದೆ, ಒಂದು ಮೆಗಾ ಡೀಲ್ ಮಾಡಿದೆ. ಆ ಡೀಲ್ ಏನು, ಯಾವ ರೀತಿ ಎಲ್ಲ ಡೀಲ್ಸ್ ಇರುತ್ತೆ, ಮುಂದೆ ಯಾವ ರೀತಿಯಾದ ಪರ್ಫಾರ್ಮೆನ್ಸ್ ಇರುತ್ತೆ, ಜಿಯೋಕ್ಕಿಂತ ಮೇಲೆ ತುಂಬಾ ಮಟ್ಟಕ್ಕೆ ಬಿ ಎಸ್ ಎನ್ ಎಲ್ ಹೋಗುತ್ತಾ, ಟಾಟಾ ಮತ್ತು ಬಿ ಎಸ್ ಎನ್ ಎಲ್ ಯಾವ ರೀತಿಯಾದ ಒಪ್ಪಂದ ಮಾಡ್ಕೊಂಡಿವೆ ಗೊತ್ತೇ ಇರುತ್ತೆ. ಪ್ರಜೆಗಳಿಗೆ ತುಂಬಾ ಅತ್ಯುತ್ತಮವಾದ ಒಂದು ಕೊಡುಗೆ ಕೊಡುತ್ತೆ, ಜನಗಳಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಯಾವ ರೀತಿಯಾದ ಸಿಗುತ್ತೆ ಅಂತ ಯಾವಾಗ್ಲೂ any time anywhere anybody ಟಾಟಾದವರು ಆಲೋಚನೆ ಮಾಡ್ತಾನೆ ಇರ್ತಾರೆ. ಈಗ ನೆಟ್ವರ್ಕ್ ಟೆಲಿಕಾಂ ಕಂಪ್ನಿಗೆ B S N L ಜೊತೆಗೆ ಟಾಟಾದವರು ಕಾಲಿಟ್ಟಿದ್ದಾರೆ ಮತ್ತು ಆ ಡೀಲ್ ಏನು, ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ, ಜಿಯೋಗೆ ಬಿ ಎಸ್ ಎನ್ ಎಲ್ಗೆ ವ್ಯತ್ಯಾಸಗಳೇನು, ಮುಂದೆ ಬರುವ ದಿನಗಳಲ್ಲಿ ಒಂದೇ ಒಂದು ದಿನಕ್ಕೆ ಎಷ್ಟು ಸಿಮ್ಗಳು ಪೋರ್ಟ್ ಆಗಿವೆ, ಯಾವ ರೀತಿ ಇದೆ ಕರೆಂಟ್ ಪೊಸಿಷನ್ ಅಂತ ಮಾತಾಡೋಣ. ಚಾನಲ್ ಯಾರನ್ನು ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡ್ತಾರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇದಾಗಿ ಜಿಯೋ ಅಂತ ಬಂದಾಗ ಖಂಡಿತಲ್ಲೂ ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಕಡಿಮೆ ರೇಟ್ ಅನ್ನ ಕೊಟ್ಟಿದ್ರು. ಆದ್ರೆ ಬರ್ತಾ ಬರ್ತಾ ಇನ್ಕ್ರೀಸ್ ಯಾವಾಗಾದ್ರೆ ಮಾಡ್ತೋ, ಇದೇ ಕಾರಣಕ್ಕಾಗಿ ಟಾಟಾ ಕಂಪ್ನಿಯವರು ಒಂದು ಬಿ ಎಸ್ ಎನ್ ಎಲ್ ಜೊತೆ ಒಂದು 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 ಟೈ ಅಪ್ ಮಾಡ್ಕೊಂಡಿದ್ದಾರೆ, ಒಂದು ಡೀಲ್ ಮಾಡಿದ್ದಾರೆ. ಆ ಡೀಲ್ ಅಂತ ನೋಡಿ ಏನಿದೆ ಸ್ನೇಹಿತರೆ, ಖಂಡಿತವಾಗ್ಲೂ ಹದಿನೈದು ಸಾವಿರ ಕೋಟಿ ರೂಪಾಯಿ ಒಂದು ಒಂದು ಫಂಡ್ ಇದು ಮಾಡಿ ಅವರು ಒಂದು ಪ್ರಾಜೆಕ್ಟ್ಗೆ ಕೈ ಹಾಕಿದೆ ಟಾಟಾ ಕಂಪ್ನಿ. ಏನಕ್ಕಂದ್ರೆ ಬಿ ಎಸ್ ಎನ್ ಎಲ್ ಅಂತ ಬಂದಾಗ ನಮ್ ನೆನಪಾಗೋದೇ ನೆಟ್ವರ್ಕ್. ಏನಕ್ಕಂದ್ರೆ ನೆಟ್ವರ್ಕ್ ಫಾಸ್ಟ್ ಆಗಿ ಬರಲ್ಲ, ಎಲ್ಲಂದ್ರಲ್ಲಿ ನೆಟ್ವರ್ಕ್ ಇರಲ್ಲ, ಫೋರ್ ಜಿ ಸ್ಪೀಡ್ ಅಲ್ಲಿ ಇಲ್ಲ ಅಂತೇಳಿ ನಾವು ಆಲೋಚನೆ ಮಾಡ್ತೀವಿ ಸಿಮ್ ತಗೊಳಕ್ಕೆ. ಈಗ ಟಾಟಾ ಕಂಪ್ನಿ ಯಾವಾಗಾದ್ರೂ ಅಲ್ಲಿ ಕೈ ಹಾಕುತ್ತೋ, ಆಲ್ರೆಡಿ ತುಂಬಾ ಟೆಕ್ನಾಲಜಿ ಇದೆ ಟಾಟಾ ಹತ್ರ, ಯಾವ ರೀತಿಯಾದ ತುಂಬಾ ಅಡ್ವಾನ್ಸ್ ಟೆಕ್ನಾಲಜಿ ಇದೆ, ಒಳ್ಳೊಳ್ಳೆ ಈ ಎಲ್ಲ ಆಫರ್ಸ್ಗಳು ಯಾವ ರೀತಿ ಪ್ಲೇ ಮಾಡ್ಬೇಕು, ಯಾವ ರೀತಿಯಾದ ಟವರ್ಸ್ ಆಗ್ಬೇಕು. ಯಾಕಂದ್ರೆ ಪಿನ್ನಿಂದ ಹಿಡಿದು ವಿಮಾನದವರೆಗೂ ಸಾಮಾನುಗಳಲ್ಲೂ ಟಾಟಾ ತಯಾರಾಗುತ್ತೆ. ಆಗ ಈ ನೆಟ್ವರ್ಕ್ ವಿಷಯಕ್ಕೆ ಕಾಲಿಟ್ಟಾಗ ಖಂಡಿತವಾಗ್ಲೂ ಬಿ ಎಸ್ ಎಲ್ ಮುಂದೆ ಬರುತ್ತೆ ಅನ್ನೋಕ್ಕೆ ಯಾವುದೇ ಸಂದೇಹ ಇಲ್ಲ. ಇನ್ನೊಂದು ಬಂದ್ಬಿಟ್ಟು ಕಸ್ಟಮರ್ ಕೇರ್ ಸರ್ವಿಸ್. ಯಾವುದೇ ಒಂದು ಕಂಪ್ನಿ ಆಗಲಿ, ಪ್ರೈವೇಟ್ ಕಂಪ್ನಿ, ತುಂಬಾ ಈ ಟೆಲಿಕಾಂ ಕಂಪ್ನಿ ವಿಷಯ ಬಂದಾಗ ಮೇನ್ ಆಗಿ ಕಸ್ಟಮರ್ ಕೇರ್. ಏನಕ್ಕಂದ್ರೆ ಯಾವ ರೀತಿ ನೆಟ್ವರ್ಕ್ ಪ್ರಾಬ್ಲಮ್ಸ್ ಇದೆ, ಯಾವ ರೀತಿ ಪ್ರಾಬ್ಲಮ್ಸ್ ಆಗ್ತಾ ಇದೆ, ಏನಾಗ್ತಾ ಇದೆ, ರಿಚಾರ್ಜ್ ಪ್ಲಾನ್ಸ್ ಏನು, ಈ ರೀತಿ ಮಾಡಬೇಕು, ಆ ರೀತಿ ಮಾಡ್ಬೇಕು ಅಂತ ಒಂದು ಪ್ರಶ್ನೆ ಕೇಳಕ್ಕೆ ಕಸ್ಟಮರ್ ಕೇರ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. But B S N L ಈ ವಿಷಯದಲ್ಲಿ ತುಂಬಾ ಹಿಂದೆ ಇದೆ. ಬಟ್ ಯಾವಾಗಾದ್ರೆ ನಾವು ಟಾಟಾ ಕಂಪ್ನಿ ಅದಕ್ಕೆ ಕೈ ಜೋಡಿಸುತ್ತೋ, ಏನಕ್ಕಂದ್ರೆ ಕಸ್ಟಮರ್ ಬಗ್ಗೆ ಕಷ್ಟ ಕಸ್ಟಮರ್ ಬಗ್ಗೆ ಯಾವ ರೀತಿಯಾದ ಒಂದು ಕುತೂಹಲ ಆಗಲಿ, ಯಾವ ರೀತಿಯಾದ ಒಂದು ಕಾಳಜಿ ವಹಿಸುತ್ತೆ ಟಾಟಾ ಅವರು ಅಂತ ನಮಗೂ ಸ್ಪೆಷಲ್ ಆಗಿ ಹೇಳಬೇಕಾಗಿಲ್ಲ. ಖಂಡಿತವಾಗ್ಲೂ ಈಗ ಟಾಟಾ ನೆಕ್ಸನ್ ಆಗಲಿ, ಟಾಟಾ ನಿಯೋ ಆಗಲಿ, ಕೇವಲ ಬಡವರಿಗೋಸ್ಕರ ಅಂತಾನೆ ಆ ಪ್ಲಾ ಆ ಕಾರ್ಗಳನ್ನು ಟಾಟಾದವರು ತಂದಿದ್ರು. ಈಗ ಅದೇ ರೀತಿಯಾಗಿ ಇವರು ಟಾಟಾದವರು ಭಾರತೀಯರಿಗೆ ಒಂದು ಒಳ್ಳೆ ನೆಟ್ವರ್ಕ್ ಕೊಡ್ಬೇಕು, ಅದು ಕಡಿಮೆ ರೇಟಲ್ಲೇ ಸಿಗ್ಬೇಕಂತ ಪ್ಲಾನ್ ಮಾಡಿದಾಗ ಮೊದಲನೇದಾಗಿ ಟವರ್ಸ್ ಖಂಡಿತವಾಗ್ಲೂ ಹದಿನೈದು ಸಾವಿರ ಕೋಟಿ ರೂಪಾಯಿಯಲ್ಲಿ ಹತ್ತು ಸಾವಿರ ಟವರ್ಗಳನ್ನು ರೂಪಿಸುವ ಒಂದು ಯೋಜನೆ ರೂಪಿಸ್ಕೊಂಡಿದೆ Tata company. B S N L tie up ಆಗಿದೆ. ಸೆಕೆಂಡ್ ಬಂದ್ಬಿಟ್ಟು customer care service. Customer care service ಅಂದ್ರೆ ಖಂಡಿತವಾಗ್ಲೂ ಆಲ್ರೆಡಿ ದೊಡ್ಡ ದೊಡ್ಡ ಆಫೀಸ್ಗಳೆಲ್ಲ ಇದೆ ಟಾಟಾ ಕಂಪ್ನಿಯವ್ರ ಜೊತೆ. ಈ ಟೈಮಲ್ಲಿ ಅವರು ಕೂಡ ಒಂದು ಒಳ್ಳೆ ಕಸ್ಟಮರ್ ಸರ್ವಿಸ್ ಕೊಡೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಈ ರೀತಿಯಾಗಿ ಪ್ರತಿ ವಿಷಯದಲ್ಲೂ ಟಾಟಾದವರು ಈ ಬಿ ಎಸ್ ಎನ್ ಎಲ್ ಜೊತೆ ಟೈ ಅಪ್ ಆಗಿ ಒಂದು ಪ್ರಾಜೆಕ್ಟ್ ಮಾಡಿ ಒಂದು ಒಳ್ಳೆ ನೆಟ್ವರ್ಕ್ ಕೊಡ್ಬೇಕಂತ ಆಲೋಚನೆ ಮಾಡ್ತಾ ಇದೆ. ಖಂಡಿತವಾಗ್ಲೂ ಇದರಿಂದ ಕೆಲವರು ಅಂದ್ರೆ ಯಾರು ಅಲ್ಲ ಗುರು, B S N L, Airtel ಆಗ್ಲಿ, ಜಿಯೋ ಆಗ್ಲಿ, ಈ ಎಲ್ಲ ಬಿ ಎಸ್ ಎನ್ ಎಲ್ ಇಂದ ನಡುಗ ಹುಟ್ಟಿದೆ ಅಂದ್ರೆ ಖಂಡಿತವಾಗ್ಲೂ ತಪ್ಪಾಗಲ್ಲ. ಏನಕ್ಕಂದ್ರೆ ಕೇವಲ ಒಂದೇ ಒಂದು ವರ್ಷದಲ್ಲಿ ಹತ್ತು ಸಾವಿರ ಟವರ್ಗಳನ್ನು ರೆಡಿ ಮಾಡಕ್ಕೆ ಪ್ಲಾನ್ ಮಾಡ್ತಾ ಇದೆ ಟಾಟಾ ಕಂಪ್ನಿ. ಆದ ಕಾರಣ ಖಂಡಿತವಾಗ್ಲೂ ಯಾವಾಗಾದ್ರೆ ಜಿಯೋ ಬಂದು ಬೇರೆ ನೆಟ್ವರ್ಕ್ಗಳನ್ನು ಬೆಲೆ ಕಡಿಮೆ ಮಾಡಿದ್ರು, ಅದೇ ರೀತಿಯಾಗಿ B S N L ಬಂದಾಗ ಆ ಜಿಯೋ ಆಗಲಿ, ಏರ್ಟೆಲ್ ಆಗಲಿ, ವೊಡಾಫೋನ್ ಐಡಿಯಾ ಆಗಲಿ ಇವು ಕೂಡ ಕಡಿಮೆ ಮಾಡೋ ಸ್ಥಿತಿ ಬಂದೇ ಬರುತ್ತೆ ಅಂತ ಒಂದು ಕುತೂಹಲಕಾರಿ ವಿಷಯಗಳು ವೈರಲ್ ಆಗ್ತಾ ಇದೆ. ಮತ್ತೆ ಇದ್ರ ಬಗ್ಗೆ ನಿಮ್ಗೆ ಹೇಗೆ ಅನಿಸುತ್ತೆ? B S N L ಆಗಲಿ ಮುಂದೆ ಬಂದೇ ಬರುತ್ತಾ? ಟಾಟಾದವರು ಕೈ ಹಾಕಿದ ಮೇಲೆ ಯಾವ ರೀತಿ ಕೆಲಸ ಅಂತ ಒಂದು ಕಮೆಂಟ್ ಮಾಡಿ. ಹಾಗೇನೆ ನಿಮ್ಮ ಇಷ್ಟವಾದ ನೆಟ್ವರ್ಕ್ ಯಾವ್ದು ಅಂತಾನು ಕಮೆಂಟ್ ಮಾಡಿ. ಇನ್ನು ವಿಶೇಷವಾಗಿ ಮಾತಾಡ್ಬೇಕಂದ್ರೆ ಪ್ರತಿ ಹಳ್ಳಿಗಳಲ್ಲೂ ನೆಟ್ವರ್ಕ್ ಇದೆ B S N L. ಕೇವಲ ಈಗ ಆಕ್ಚುಲಿ ಇವರು ರೇಟ್ ಏನಕ್ಕೆ ಇನ್ಕ್ರೀಸ್ ಮಾಡ್ತಾ ಇದ್ದಾರೆ, ಪ್ರೈವೇಟ್ ಅಂದ್ರೆ ಈಗ ಜಿಯೋ ಆಗಲಿ, ಏರ್ಟೆಲ್ ಆಗಲಿ, ವೊಡಾಫೋನ್ ಆಗಲಿ ಏನಕ್ಕೆ ಇನ್ಕ್ರೀಸ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಮೊದಲನೇದಾಗಿ ನೆಟ್ವರ್ಕ್ ಈಗ ಫೋರ್ ಜಿ ಬಂದಿದೆ, ಫೋರ್ ಜಿ ಆದ್ಮೇಲೆ ಫೈವ್ ಜಿ ಬರಲೇಬೇಕು ತಾನೆ. ಈಗ ಫೈವ್ ಜಿ ಬರೋಕ್ಕೆ ಅವ್ರಿಗೆ ಒಂದು ಖರೀದಿ ಮಾಡ್ಬೇಕಾಗುತ್ತೆ, ನೆಟ್ವರ್ಕ್ ಅಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಬೇಕಾಗುತ್ತೆ, ಅಪ್ಗ್ರೇಡ್ ಮಾಡ್ಬೇಕಾಗುತ್ತೆ. ಈ ಎಲ್ಲಾ ವಿಷಯಗಳಿಗೆ ಅಮೌಂಟ್ ಕಟ್ ಆಗುತ್ತೆ. ಆದ ಕಾರಣ ನಾವು ಇನ್ಕ್ರೀಸ್ ಮಾಡ್ತಾ ಇದೀವಿ, ಜಾಸ್ತಿ ಮಾಡ್ತಾ ಇದೀವಿ ಅಮೌಂಟ್ ಎಲ್ಲ ಹೇಳ್ತಾ ಇದ್ದಾರೆ. ಬಟ್ ಈಗ ಅದೇ ಫೈವ್ ಜಿ ಆಗಲಿ, ಅದೇ ಈಗ ಅದೇ ಫೈವ್ ಜಿ ಫೋರ್ ಜಿ ಅನ್ನು B S N L ಯಾವುದೇ ಒಂದು ಅಮೌಂಟ್ ಇನ್ಕ್ರೀಸ್ ಮಾಡ್ದಾನೆ ಕೊಡ್ತೀವಂತ ಒಂದು ಒಂದು ರೂಪಿಸ್ ಇದೆ, ಒಂದು ಯೋಜನೆ ಮಾಡ್ಕೊಂಡಿದೆ ಟಾಟಾ ಜೊತೆ. ಇಲ್ಲೊಂದು ವಿಶೇಷವಾಗಿ ಮಾತಾಡಲೇಬೇಕಾಗಿರೋ ವಿಷಯ ಏನಂದ್ರೆ, ಖಂಡಿತವಾಗಲೂ ಟಾಟಾ ಅಂತ ಒಂದು ಕೈ ಹಾಕಿದಾಗ ಯೋಜನೆಗೆ ಅದು ಸಕ್ಸಸ್ ಆಗೋದು ಗ್ಯಾರಂಟಿ ಅಂತ ಹೇಳ್ಬೋದು. ಇನ್ನೊಂದು ವಿಶೇಷವಾಗಿ ನೆಟ್ವರ್ಕ್ ಅಂತ ಬಂದಾಗ B S N L ಎಲ್ಲ ಕಡೆ ಸಿಗುತ್ತೆ, ಬಟ್ ಸ್ಪೀಡಲ್ಲಿ ಮಾತ್ರ ತುಂಬಾ ಕಡಿಮೆ ಇದೆ. ಆದ ಕಾರಣ ಈ ರೀತಿಯ ನಾವು ಪ್ಲಾನ್ ಮಾಡಿಕೊಂಡು ಪ್ರೈವೇಟ್ ಕಂಪ್ನಿ ಜೊತೆ ಟಾಟಾ ಜೊತೆ ಟೈ ಅಪ್ ಆಗಿದೆ. ಮುಂಬರುವ ದಿನಗಳಲ್ಲಿ ನೆಟ್ವರ್ಕ್ ಮತ್ತು ಸ್ಪೀಡು ತುಂಬಾ ಅನುಕೂಲವಾಗ್ತದೆ, ಸಂದೇಹನೇ ಇಲ್ಲ. ಇನ್ನೊಂದು ವಿಶೇಷವಾಗಿ ಈ ನ್ಯೂಸ್ ಯಾವಾಗಾದ್ರ ಬಂತೋ ಆಗಿನಿಂದ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇದೆ. ಏನಕ್ಕಂದ್ರೆ I support with B S N L, I support with Tata company ಅಂತ ಹೇಳಿ ತುಂಬಾ ಟ್ವಿಟರ್ ಟ್ರೆಂಡ್ ಆಗ್ತಾ ಇದೆ ಇಂಟರ್ನೆಟ್ ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ. ಆದ ಕಾರಣ ಮತ್ತೆ ನೀವು ಯಾರ ಜೊತೆ ನಿಲ್ತೀರಾ, ಟಾಟಾ ಕಂಪ್ನಿ ಜೊತೆ ನಿಲ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಹಾಗೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.